Hi hello friends, welcome to my channel. ನೀವೇನಾದರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ ಕ್ಲಿಕ್ ಮಾಡಿ. ಶ್ರಾವಣಿ ಸುಬ್ರಹ್ಮಣ್ಯ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಫೈನಲಿ ಪೃಥ್ವಿನ ಕಾಪಾಡೇ ಬಿಟ್ಟ ಪದ್ದು. ಅಂತೂ ಇಂತೂ ಶ್ರಾವಣಿನ ಮಗಳು ಅಂತ ಒಪ್ಕೊಂಡೇ ಬಿಟ್ಟಿದ್ದಾನೆ ವೀರ್. ಇನ್ನು ವಿಜಯಾಂಬಿಕಾ ಮುಖವಾಡ ಕಳ್ಸೋಕೆ ಇಲ್ಲಿ ಪೃಥ್ವಿ ಮತ್ತೆ ಮುಂದೆ ಹೆಜ್ಜೆ ಇಟ್ಟಿದ್ದಾನೆ. ಪೃಥ್ವಿ ಮತ್ತು ನಂದಿನಿ ಒಂದಾಗ್ಬಿಟ್ಟು ವೀರ್ ಹತ್ರ ವಿಜಯಾಂಬಿಕಾ ಮುಖವಾಡ ಕಳಿಸ್ತಾರ? ಈಗಾದರೂ ವೀರ್ಗೆ ಅರ್ಥ ಆಗುತ್ತಾ ನಂದಿನಿದು ಏನೂ ತಪ್ಪಿಲ್ಲ ಅಂದ್ಬಿಟ್ಟು ವಿಜಯಾಂಬಿಕೆಗೆ ಸರಿಯಾದ ಪಾಠ ಕಲಿಸ್ತಾನ ವೀರ್? ನೋಡೋಣ ಬನ್ನಿ. ಇಲ್ಲಿ ಶ್ರಾವಣಿಗೆ ಬರೀ ತಂದೆದೇ ನೆನಪಾಗ್ತಾ ಇರುತ್ತೆ. ಅಪ್ಪನ ಪ್ರೀತಿ ಈ ಜೀವನದಲ್ಲಿ ನನಗೆ ಸಿಗಲ್ಲ ಅನಿಸುತ್ತೆ ಅಂದ್ಬಿಟ್ಟು ಬೇಜಾರಲ್ಲಿ ಶ್ರಾವಣಿ ಇರ್ತಾಳೆ. ಇನ್ನು ಇಲ್ಲಿ ಪೃಥ್ವಿನ ಅಂತೂ ಇಂತೂ ಪದ್ದು ನಂದಿನಿ ಎದುರಿಗೆ ಕರ್ಕೊಂಬರ್ತಾನೆ. ನಂದಿನಿ ನೋಡಿ ತುಂಬಾ ಖುಷಿಯಾಗುತ್ತೆ. ಅಣ್ಣ ನೀನು ಇನ್ನೂ ಇದೆಯಾ? ಅಯ್ಯೋ ಆ ವಿಜಯಾಂಬಿಕಾ ಕೈಯಿಂದ ಏನಾಗಿದೆ ಏನೋ ಅಂದ್ಬಿಟ್ಟು ಟೆನ್ಷನ್ ಆಗಿದೆ ಅಂದ್ಬಿಟ್ಟು ಕೇಳ್ತಾ ಇರ್ತಾರೆ. ನಾನು ಕೂಡ ನೀನು ನನ್ನ ತಂಗಿ, ಅಕ್ಕ, ಮಗಳು ಎಲ್ಲನೂ ಕೂಡ ಅಮ್ಮ, ನಿನ್ನ ನೋಡಿ ತುಂಬ ಖುಷಿ ಆಗ್ತಿದೆ ನನಗೆ ಅಂತಿಂತೂ ನಂದಿನಮ್ಮ ನೀವಿದ್ದೀರಲ್ವ, ನಿಮ್ಮ ಪಾಪ ಎಷ್ಟೆಲ್ಲ ತೊಂದರೆ ಅನುಭವಿಸ್ತಾ ಇದ್ದೀರಾ ಆ ವಿಜಯಾಂಬಿಕೆಯಿಂದ ಅಂದ್ಬಿಟ್ಟು ಇಲ್ಲಿ ಹೇಳ್ತಾ ಇರ್ತಾರೆ ಪೃಥ್ವಿ. ಸಾರಿ ಅಮ್ಮೋರೆ, ನಾನು ನಿಮ್ಮಿಂದ ಪೃಥ್ವಿ ಬದುಕಿದ ನನ್ನ ಸತ್ಯನ ಮುಚ್ಚಿಡಬೇಕಾಯಿತು ಅಂದ್ಬಿಟ್ಟು ಅಂತ ಇರ್ತಾರೆ ಪದ್ದು. ಪರವಾಗಿಲ್ಲ, ನೀನೇನೇ ಮಾಡಿದ್ರು ಒಳ್ಳೇದಕ್ಕೆ ಮಾಡಿರ್ತೆ ಪದ್ದು ಅಂತ ಇಂತು ಅಣ್ಣ ನೋಡಿ ತುಂಬ ಖುಷಿ ಆಯಿತು ಅಂದ್ಬಿಟ್ಟು ನಂದಿನಿ ಪೃಥ್ವಿ ನೋಡಿ ಖುಷಿ ಪಡ್ತಾಳೆ. ಇನ್ನು ಇಲ್ಲಿ ತುಂಬಾ ಫುಲ್ ಟೈಟ್ ಆಗಿಬಿಟ್ಟು ಬೇಜಾರಲ್ಲಿ ಇರ್ತಾನೆ ವೀರ್. ಯಾಕೆ ನನಗೆ ಒಂಥರ ಮನಸ್ಸು ನೋವ್ದಂಗೆ ಆಗ್ತಾ ಇದೆ, ಯಾಕಿರ್ಬೋದು, ಯಾಕೆ ಈ ಬ್ರ್ಯಾಂಡು ಮೊದಲಿದ್ದೆ ಅಲ್ವ ಅಂದ್ಬಿಟ್ಟು ಕೇಳ್ತಾ ಇದ್ದರೆ, ಹೌದು ಅಣ್ಣ, ನೀನು ಮೊದಲೇ ಕುಡಿತಿದ್ದೆ ಕುಡಿತಿರೋದು, ಆದರೆ ನಿನಗೆ ನೋವಾಗ್ತಿರೋದು ದೇಹಕ್ಕಲ್ಲ ಮನಸ್ಸಿಗೆ. ನಿನ್ನ ಮನಸ್ಸಿನ ಗಾಯ ಆಗಿದೆ, ಅದಕ್ಕೆ ಈ ರೀತಿ ಆಗ್ತಿರೋದು. ನಿನಗೆ ನಿನ್ನ ಮಗಳು ಮಿಸ್ ಮಾಡ್ಕೊಳ್ತಾ ಇದೆಯಾ? ಅಲ್ಲ ಅಣ್ಣ, ನಾವು ಏನು ತಾನೇ ತಪ್ಪು ಮಾಡಿದೆ ಶ್ರಾವಣಿಗೆ? ಶ್ರಾವಣಿ ಯಾಕೆ ಇಷ್ಟು ದೊಡ್ಡ ಶಿಕ್ಷೆ ಕೊಡ್ತಾ ಇದೆಯಾ? ತಪ್ಪು ಬೇರೆಯವ್ರು ಮಾಡ್ಬೋದು, ಆದರೆ ಶ್ರಾವಣಿ ತುಂಬಾ ಒಳ್ಳೊಳ್ಳು. ಅವಳು ನಮ್ಮಿಂದ ಬಯಸ್ತಾ ಇರೋದು ಒಂದು ಪ್ರೀತಿ ಮಾತ್ರ. ಅದನ್ನು ನೀನು ತುಂಬಾ ಅವಾಯ್ಡ್ ಮಾಡ್ತಾ ಇದೆಯಾ, ಇದು ಎಷ್ಟು ಒಳ್ಳೆಯದು ನೀನೇ ಹೇಳು ಅಂತಂದ್ಬಿಟ್ಟು ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿಬಿಡೋಣ ಅಂದ್ಬಿಟ್ಟು ಅಲ್ಲಿಂದ ಹೋಗ್ಬಿಡ್ತಾನೆ ಸುರೇಂದ್ರ. ಇನ್ನು ಇಲ್ಲಿ ವಂದನ ಯಾಕೆ ಈ ರೀತಿ ಮಾಡಿದ್ರಿ, ಭಾವನವ್ರಿಗೆ ಈ ಸುದ್ದಿ ಎತ್ತಿದ್ರೆ ಬೇಜಾರಾಗುತ್ತಂತ ಗೊತ್ತು ತಾನೆ, ಪದೇ ಪದೇ ಅದೇ ಹೇಳಿದಿರಲ್ಲ ಅಂದ್ಬಿಟ್ಟು ಕೇಳ್ತಾರೆ. ಇಲ್ಲ ಕಣೆ, ತಂದೆಯಿಂದ ಮಗಳು ಎಷ್ಟೆಲ್ಲ ಪ್ರೀತಿನ ಎಕ್ಸ್ಪೆಕ್ಟ್ ಮಾಡ್ತಾಳೆ, ಒಂದು ಮಗಳು ಬೇಜಾರಲ್ಲಿದ್ದರೆ ತಂದೆಗೆ ಎಷ್ಟು ಬೇಜಾರಾಗುತ್ತೆ ಅಂದ್ಬಿಟ್ಟು ನನಗೆ ಗೊತ್ತು. ನಾನು ಮೊದಲೇ ಹೆಣ್ಣೆತ್ತು ಅಂತಾನೆ, ಅದಕ್ಕೆ ಆ ಬೇಜಾರು ಅಣ್ಣನಿಗೂ ಆಗ್ತಾಯಿದೆ, ಅವ್ನು ಅರ್ಥ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು ನನಗೆ ಅಂದ್ಬಿಟ್ಟು ಇಲ್ಲಿ ಸುರೇಂದ್ರ ವಂದನೆಗೆ ಹೇಳ್ತಾರೆ. ಇನ್ನು ಇಲ್ಲಿ ಬೇಜಾರಲ್ಲೇ ಇರ್ತಾನೆ ಸುಬ್ಬು. ಮನೆಗೆ ಬರ್ತಾನೆ. ಆಗ ಅಲ್ಲಿ ಶ್ರೀವಲ್ಲಿ ಬಂದು, ಏನಪ್ಪ ಇತ್ತೀಚೆಗೆ ನಿಮ್ಮಿಬ್ಬರು ಪ್ರೀತಿ ಒಂದಾದ್ಮೇಲೆ ನಾನು ನೆನಪೇ ಬರಲಿಲ್ಲ ಅಂದ್ಬಿಟ್ಟು ಕೇಳ್ತಾರೆ. ಅಯ್ಯೋ ಎಲ್ಲಿ ಶ್ರೀವಲ್ಲಿ, ಪ್ರೀತಿ ಒಂದಾಗಿದೆ ಅಷ್ಟೇ, ಮನಸ್ಸು ಮಾತ್ರ ಒಂದಾಗಿದೆ, ಆದರೆ ದೇಹಗಳು ಒಂದಾಕೆ ಬಿಡ್ತಾನೆ ಇಲ್ಲ. ಅಯ್ಯೋ ಮೂರು ತಿಂಗಳ ಜೊತೆಗೆ ಇರಬಾರ್ದಂತೆ, ಬೇರೆ ಬೇರೆ ಇರಬೇಕಂತೆ ಅಂದ್ಬಿಟ್ಟು ಸುಬ್ಬು ಅಂತಾನೆ. ಅಯ್ಯೋ ಇದೊಳ್ಳೆ ಪಜೀತಿ ಆಯ್ತಲ್ಲ, ಹೇಗಪ್ಪ ದೂರ ಇರ್ತೀರ ನೀವಿಬ್ಬರು ಅಂದ್ಬಿಟ್ಟು ಅಂತ ಇರ್ತಾರೆ ಶ್ರೀವಲ್ಲಿ. ಆಗ ಇಲ್ಲಿ ಎಂಟ್ರಿ ಕೊಡುತ್ತೆ ಶ್ರೀವಲ್ಲಿ ಲವರ್. ನಾನು ನಿಮಗೋಸ್ಕರ ಕಾಯ್ತಾ ಇದ್ದೀನಿ, ಬಂದಿದ್ದೀನಿ ಅಂದ್ಬಿಟ್ಟು ಅಂತ ಇದ್ದರೆ ನೀನೀಗ ಹೊರಗಡೆ ಒಂದೇ ಬರ್ತಿದ್ಯಲ್ಲ ಸುಬ್ಬು, ಶ್ರಾವಣಿಗೋಸ್ಕರ ಏನು ತಂದೆ ಅಂತ ಕೇಳ್ತಾರೆ. ಏನು ತಂದಿಲ್ಲ ಶ್ರೀವಲ್ಲಿ ಅಂತಿದ್ರೆ, ಹೌದಲ್ವಾ ನೋಡು ನೀನು ಮಲ್ಲಿಗೆ ಹೂವು ತಂದಿದ್ರೆ ಶ್ರಾವಣಿಗೆ ಎಷ್ಟು ಖುಷಿ ಆಗ್ತಿತ್ತು ಅಂದ್ಬಿಟ್ಟು ಶ್ರೀವಲ್ಲಿ ಅಂತಿದ್ರೆ, ನಾನು ತಂದಿದ್ದೀನಿ ಅಂದ್ಬಿಟ್ಟು ಅಂತಾನೆ ಲವರ್ ಬಾಯ್. ಓಹೋ ತಂದಿದ್ಯಾ, ಸರಿ ಸುಬ್ಬು ಆ ಹೂವನ್ನ ಇಸ್ಕೊಂಡು ಮೊದಲು ನೀನು ಶ್ರಾವಣಿ ಹತ್ರ ಹೋಗು, ಬಾಯ್ ಬಾಯ್ ಅಂತಂದ್ಬಿಟ್ಟು ಶ್ರೀವಲ್ಲಿಂದ ಹೋಗ್ಬಿಡ್ತಾಳೆ. ಇನ್ನಿಲ್ಲು ಬೇಜಾರಾಗ್ಬಿಟ್ಟು ಶ್ರಾವಣಿ ಕೂತ್ಕೊಂಡಿರ್ತಾಳೆ. ಆಗ ಸುಬ್ಬು ಬಂದು ಏನಾಯಿತು ಮೇಡಮ್ ಅಂತ ಕೇಳ್ತಿದ್ರೆ, ಬೆಳಗ್ಗೆಯಿಂದ ನನಗೆ ಅಪ್ಪಂದೇ ನೆನಪಾಗ್ತಾಯಿದೆ, ಫೋನ್ ಕಟ್ಟಾದ್ಮೇಲಂತೂ ನಾನು ಇಷ್ಟು ದಿವಸ ತಾಯಿ ಇಲ್ಲದೆ ಬೆಳೆದಿದ್ದೀನಿ, ಅಪ್ಪ ಅಂದೇ ಬೆಳೆದಿರೋದು, ಅಪ್ಪನ ಜೊತೆ ಆದರೂ ಪ್ರೀತಿ ಇರೋಣ ಅಂದರೆ ಅದೂ ಆಗ್ತಾಯಿಲ್ಲ. ನನ್ನ ಜೀವನದಲ್ಲಿ ಯಾಕೆ ಇಷ್ಟು ಕೊರತೆ ಆಗ್ತಾಯಿದೆ ಸುಬ್ಬು, ನನಗೆ ಅಮ್ಮ ಇದ್ದರೆ ಈ ರೀತಿ ತೊಂದರೆನೇ ಆಗ್ತಾಯಿದ್ದಿಲ್ಲ, ಏನೇ ಕಷ್ಟ ಸುಖ ಬಂದರೂ ಅಮ್ಮನ ಹತ್ರ ಎಲ್ಲ ಹೇಳ್ಕೊತಿದ್ದೆ, ಆದರೆ ನನ್ನ ಪರಿಸ್ಥಿತಿ ಯಾರಿಗೆ ಹೇಳಬೇಕು ಅಂದ್ಬಿಟ್ಟು ಶ್ರಾವಣಿ ಕಣ್ಣೀರಿಡ್ತಾಳೆ. ಅಷ್ಟರಲ್ಲಿ ಸಮಾಧಾನ ಮಾಡ್ಕೊಳ್ಳಿ ಸುಬ್ಬು ಅಂತ ಹೇಳ್ಬೇಕಾದ್ರೆ ಸುಬ್ಬು ಶ್ರಾವಣಿಗೆ ಫೋನ್ ಬರುತ್ತೆ. ಅಯ್ಯೋ ಅಪ್ಪನೇ ಫೋನ್ ಮಾಡ್ತಿರೋದು ಅಂತಿದ್ರೆ, ಹಲೋ ಶ್ರಾವಣಿ ಹೇಗಮ್ಮ ಇದೆಯಾ, ಸರಿಯಾಗಿ ಊಟ ತಿಂಡಿ ಎಲ್ಲ ಮಾಡ್ತಿದ್ಯಲ್ಲ, ಆ ಮನೆ ನಿನಗೆಲ್ಲ ಅಡ್ಜಸ್ಟ್ ಆಗ್ತಿದೆಯಲ್ಲ ಅಂದ್ಬಿಟ್ಟು ಕೇಳ್ತಾರೆ. ಅಯ್ಯೋ ಅಪ್ಪ ನೀವು ಕೇಳ್ತಿರಲ್ಲ ಅದೇ ಖುಷಿ, ನಾನು ತುಂಬ ಚೆನ್ನಾಗಿದ್ದೀನಿ ಇಲ್ಲಿ, ನಾನು ಬಯಸೋದು ಒಂದೇ ಒಂದು, ಅದು ನಿನ್ನ ಪ್ರೀತಿ ಮಾತ್ರ ಅಪ್ಪ ಅಂದ್ಬಿಟ್ಟು ಶ್ರಾವಣಿ ಅಳ್ತಾ ಇರ್ತಾಳೆ. ಅಯ್ಯೋ ಕಂದ, ನಿನ್ಗೇನೇ ಕಷ್ಟ ಸುಖ ಇದ್ದರೂ ನನ್ನ ಹತ್ರ ಹೇಳ್ಕೊಳಮ್ಮ, ನೀನು ಚೆನ್ನಾಗಿರಬೇಕು ಅದೇ ನನ್ನ ಆಸೆ ಆಯಿತಾ, ನೀನೇನು ಮುಚ್ಚು ಮರೆ ಮಾಡ್ಕೋಬೇಡ, ಅಲ್ಲಿ ಆರಾಮಾಗೇ ಇರು, ಅದು ನಿನ್ನ ಮನೆ ತಾನೇ ಅಂದ್ಬಿಟ್ಟು ವೀರ್ ಹೇಳ್ತಾರೆ. ಇದರಿಂದ ಶ್ರಾವಣಿಗೆ ತುಂಬ ಖುಷಿಯಾಗುತ್ತೆ. ಸರಿ ಸರಿ ಅಪ್ಪ ಅಂದ್ಬಿಟ್ಟು ಫೋನ್ ಇಡ್ತಾರೆ. ಆಗ ವಂದನ, ರೀ ಇದು ನಿಜನಾ ಕನಸಲ್ಲ ತಾನೇ ಅಂತಿದ್ರೆ, ಇದು ನಿಜನೇ, ಇದಕ್ಕೋಸ್ಕರ ನಾನು ಇಷ್ಟು ದಿನ ಕಾದಿದ್ದು ಅಂದ್ಬಿಟ್ಟು ಸುರೇಂದ್ರ ಅಂತಾರೆ. ಇನ್ನು ಸುಬ್ಬು ಎಷ್ಟು ಖುಷಿ ಆಗ್ತಿದೆ ಸುಬ್ಬು ಅಂದ್ಬಿಟ್ಟು ಗಟ್ಟಿಯಾಗಿ ತಪ್ಕೊಳ್ತಾಳೆ ಶ್ರಾವಣಿ. ಮೇಡಮ್ ನಾನು ಕೂಡ ನಿಮ್ಗೊಂದು ಒಳ್ಳೆ ಸರ್ಪ್ರೈಸ್ ತಂದಿದ್ದೀನಿ ಅಂದ್ಬಿಟ್ಟು ಅಂತಾರೆ. ಏನೋ ಸರ್ಪ್ರೈಸಾ, ಏನದು ಅಂತಿದ್ರೆ ನೀವು ಹಿಂದಕ್ಕೆ ತಿರ್ಕೊಳ್ಳಿ ಅಂತಾರೆ. ಅಷ್ಟರಲ್ಲಿ ಮಲ್ಲಿಗೆ ಹೂವು ಮುಡಿಸ್ತಾರೆ ಸುಬ್ಬು. ಇದನ್ನ ನೋಡಿಬಿಟ್ಟು ಶ್ರಾವಣಿಗೆ ಖುಷಿ ಆಗ್ತಿದೆ. ಸುಬ್ಬು ಅಂದ್ಬಿಟ್ಟು ಗಟ್ಟಿಯಾಗಿ ತಪ್ಕೊಂಡು ಇಬ್ಬರು ಕೂಡ ಇನ್ನೇನು ರಮೇಶ್ ಶುರು ಮಾಡ್ತಿರ್ತಾರೆ. ಅಷ್ಟರಲ್ಲಿ ಇಲ್ಲಿ ಪದ್ದು ಮನೆಗೆ ಬರ್ತಾನೆ. ಇನ್ನು ಕೂಗಾಡ್ತಾ ಇರ್ತಾಳೆ ವಿಶಾಲು, ರೀ ಏನ್ರಿ ಯಾಕೆ ನನಗೆ ಅವಾಗ ಬೈದೆ ಬೆಳಿಗ್ಗೆ, ನೀವು ಅಷ್ಟು ಅರ್ಜೆಂಟಾಗಿ ಕೆಲಸ ಏನಿತ್ತು, ಮೊದಲು ನನಗೆ ಹೇಳ್ಬೇಕು, ಹೇಳ್ಬೇಕಂದ್ರೆ ಹೇಳ್ಬೇಕು ಅಂದ್ಬಿಟ್ಟು ಗಟ್ ಗಟ್ಟಿಯಾಗಿ ಕಿರಿಸ್ತಾ ಇರ್ತಾಳೆ. ಆಗ ಸುಬ್ಬು, ಛೇ ಏನಪ್ಪ ಇದು, ಆರಾಮಾಗಿ ರೊಮ್ಯಾಂಟಿಕ್ ಮೂಡ್ಗೆ ಹೋಗೋಕ್ಕೂ ಬಿಡಲ್ಲ ಅಂತಾರೆ ನಮ್ಮ ಜನ, ಏನು ಮಾಡೋದು ಛೇ ಅಂದ್ಬಿಟ್ಟು ಸುಬ್ಬು ಮತ್ತು ಶ್ರಾವಣಿ ಇಲ್ಲಿ ಪದ್ದು ಮತ್ತು ವಿಶಾಲು ಹತ್ರ ಬರ್ತಾರೆ. ಇನ್ನೂ ಇಲ್ಲಿ ಮೆಂಟಲಿ ಟಾರ್ಚರ್ ಕೊಡ್ತಾ ಇರ್ತಾನೆ ಮದನ್. ಸಾವಿತ್ರಿ ಹತ್ರ ಬಂದು, ಸಾವಿತ್ರಿ ಛೇ ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ, ಇವ್ರನ್ನ ಮದುವೆ ಆಗಿಬಿಟ್ಟು ಇವ್ರು ಇಷ್ಟು ಕೆಟ್ಟವ್ರು ಅಂತ ಗೊತ್ತಿದ್ದಿಲ್ಲ ಅಂದ್ಬಿಟ್ಟು ತಾನೇ ಪಶ್ಚಾತ್ತಾಪ ಪಡ್ತಾಳೆ. ಇನ್ನು ಇಲ್ಲಿ ವಿಜಯಾಂಬಿಕೆಗೆ ಫೋನ್ ಬರುತ್ತೆ. ಅಲೋ ಯಾರು ನೀನು ಅಂತ ಕೇಳ್ತಾರೆ. ಅದು ಬೇರೆ ಯಾರೂ ಅಲ್ಲ, ಪೃಥ್ವಿ ಆಗಿರುತ್ತೆ. ಪೃಥ್ವಿ ಮತ್ತು ನಂದಿನಿ ಇಬ್ಬರು ಸೇರಿಕೊಂಡು ಫೋನ್ ಮಾಡ್ತಾರೆ. ಏನು ನಂತೂ ಇಂತೂ ನಾನು ನಿನ್ನ ಬಂಡವಾಳ ಬಯಲು ಮಾಡ್ತೀನಿ ಅಂತ ಭಯ ಹುಟ್ಟಿದೆ ಅಲ್ವಾ, ನಿನ್ನ ಬಲೆಗೆ ಮತ್ತೆ ಸಿಗಿ ಬೀಳ್ತೀನಿ ಅಂತ ಅಂದ್ಕೊಂಡಿದ್ದೆ, ಈ ರೀತಿ ಆಗಲ್ಲ, ಇನ್ನು ಮುಂದೆ ನಿನ್ನ ಅಂತ್ಯದ ಶುರುವಾಗುತ್ತೆ, ಆದಷ್ಟು ಬೇಗ ನಿನ್ನ ಮುಖವಾಡ ಕಳಿಸ್ತೀನಿ, ನಿನ್ನ ನೆಮ್ಮದಿಯಾಗಿರೋಕ್ಕೆ ಬಿಡಲ್ಲ ಕಣೆ ವಿಜಯಾಂಬಿಕಾ ಅಂತಂದ್ಬಿಟ್ಟು ಪೃಥ್ವಿ ಅಂತಾರೆ. ಏಯ್ ಏನು ಏನೋ ನೀನು, ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ ಕಣ ನಾನು ಅಂದ್ಬಿಟ್ಟು ಎಗರಾಡ್ತಾ ಇರ್ತಾಳೆ ವಿಜಯಾಂಬಿಕಾ. ಇನ್ನು ಮುಂದೆ ನಿನ್ನ ಆಟ ಮುಗೀತು, ಇನ್ನು ಮುಂದೆ ಏನೇ ಇದ್ದರೂ ನಮ್ಮ ಆಟ ಶುರು, ಆದಷ್ಟು ಬೇಗ ಗಂಟು ಮೂಟೆ ಕತ್ಕೊಂಡು ರೆಡಿಯಾಗು ಮನೆಯಿಂದ ಆಚೆ ಹೋಗೋಕೆ ಅಂದ್ಬಿಟ್ಟು ಅಂತಾರೆ ಪೃಥ್ವಿ. ಅಂತೂ ಇಂತೂ ವಿಜಯಾಂಬಿಕಾ ಅಂತ್ಯ ಆಡೋಕ್ಕೆ ಪೃಥ್ವಿ ನಂದಿನಿ ಒಂದು ಹೆಜ್ಜೆ ಮುಂದಿಟ್ಟಾಯಿತು. ಆದಷ್ಟು ಬೇಗ ಇನ್ನು ವೀರ್ ಮುಂದೆ ಎಲ್ಲ ಬಂಡವಾಳ ಬಯಲಾಗುತ್ತಾ, ನಂದಿನಿದು ಏನೂ ತಪ್ಪಿಲ್ಲ ಅಂತ ಗೊತ್ತಾಗುತ್ತಾ? ಈಗಾದರೂ ಇನ್ನು ವೀರ್ ನಂದಿನಿ ಒಂದಾಗ್ತಾರ? ಪೃಥ್ವಿ ಮತ್ತು ಪದ್ದು ಎಲ್ಲರೂ ಸೇರಿಕೊಂಡು ವಿಜಯಾಂಬಿಕಾ ಅಂತ್ಯ ಆಡ್ತಾರ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.